ಹಾಯ್ ಸ್ನೇಹಿತರೆ, P S I Guruji YouTube ಚಾನಲ್ಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಸೆಷನ್ನಲ್ಲಿ ನಾವು ಜಮ್ಮು ಮತ್ತು ಕಾಶ್ಮೀರ್ ಹಾಗೂ ಲಡಾಖ್ನಲ್ಲಿರುವಂಥ ರಾಷ್ಟ್ರೀಯ ಉದ್ಯಾನವನಗಳನ್ನು ಚರ್ಚೆ ಮಾಡೋಣ. ಅಂದರೆ ಈ ಎರಡು ದಿವಸದ ಹಿಂದ್ಗಡೆ ನಾವು ಮಹಾರಾಷ್ಟ್ರದ ರಾಷ್ಟ್ರೀಯ ಉದ್ಯಾನವನಗಳನ್ನು ಚರ್ಚೆ ಮಾಡಿದ್ವಿ. ಅದರ ಲಿಂಕನ್ನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ಯಾರಾದರೂ ಬೇಕಾದರೂ ನೋಡ್ಬೋದು. ಮಹಾರಾಷ್ಟ್ರದ ರಾಷ್ಟ್ರೀಯ ಉದ್ಯಾನವನ ಆದಮೇಲೆ ಇದು ಎರಡನೇ ವಿಡಿಯೋ. ಅದಕ್ಕಿಂತ ಮೊದಲು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಹಂಗಾರೆ ಮೊದಲೇ ಮಾಹಿತಿ ನೋಡೋಣ. ಜಮ್ಮು ಕಾಶ್ಮೀರದ ಮತ್ತು ಲಡಾಖ್ನಲ್ಲಿರುವಂಥ ರಾಷ್ಟ್ರೀಯ ಉದ್ಯಾನವನಗಳು. ಜಮ್ಮು ಕಾಶ್ಮೀರ ಮತ್ತು ಲಡಾಖ್ನಲ್ಲಿರುವಂಥ ರಾಷ್ಟ್ರೀಯ ಉದ್ಯಾನವನಗಳು ಎಷ್ಟದವಪ್ಪ ಅಂತಂದ್ರೆ ಎರಡು ಕೂಡಿ ಐದು ರಾಷ್ಟ್ರೀಯ ಉದ್ಯಾನಗಳದಾವು. ಅದರೊಳಗೊಂದು ಲಡಾಖ್ನಲ್ಲಿ ಕಂಡುಬಂದರೆ ಒಂದು ಜಮ್ಮು ಕಾಶ್ಮೀರದಲ್ಲಿ ಕಂಡುಬರ್ತದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರ್ಟಿಕಲ್ ನಂಬರ್ ತ್ರೀ ಸೆವೆಂಟಿ ಇದನ್ನು ರದ್ದು ಮಾಡಿದ ಮೇಲೆ ಜಮ್ಮು ಮತ್ತು ಕಾಶ್ಮೀರ ಮತ್ತು ಜಮ್ಮು ಮತ್ತು ಕಾಶ್ಮೀರ ಹಾಗೂ ಲಡಾಖನ್ನು ಒಡೆದು ಕೇಂದ್ರಾಡಳಿತ ಪ್ರದೇಶ ಅಂತೇಳಿ ಮಾಡಿದರು. ಈ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅತಿ ದೊಡ್ಡದಪ್ಪ ಅಂತಾರೆ ಲಡಾಖ್. ಲಡಾಖು ಕೇಂದ್ರಾಡಳಿತ ಪ್ರದೇಶದಲ್ಲಿ, ಭಾರತದ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅತಿ ದೊಡ್ಡ ಪ್ರದೇಶ ಯಾವುದಪ್ಪ ಅಂತಂದ್ರೆ ಲಡಾಖ್. ಲಡಾಖ್ದಲ್ಲಿ ಒಂದು ರಾಷ್ಟ್ರೀಯ ಉದ್ಯಾನವನ ಬರ್ತದೆ ಹಾಗೂ ಜಮ್ಮು ಕಾಶ್ಮೀರಲ್ಲಿ ನಾಲ್ಕು ರಾಷ್ಟ್ರೀಯ ಉದ್ಯಾನವನಗಳು ಬರ್ತವೆ. ಅವು ಯಾವ್ಯಾವ ಅನ್ನೋದನ್ನು ಒಂದೊಂದಾಗಿ ನೋಡೋಣ. ದಚಿಗಮ್ ರಾಷ್ಟ್ರೀಯ ಉದ್ಯಾನವನ, ಕಾಜಿನಾಗ್ ರಾಷ್ಟ್ರೀಯ ಉದ್ಯಾನವನ, ಕಿಸ್ತ್ವಾರ್ ರಾಷ್ಟ್ರೀಯ ಉದ್ಯಾನವನ, ಸಲೀಂ ಅಲಿ ರಾಷ್ಟ್ರೀಯ ಉದ್ಯಾನವನ. ಇವು ಮೂರು ಕೂಡ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರ್ತಾವೆ. ಸಾರಿ, ನಾಲ್ಕು ಕೂಡ. ಇನ್ನಿದು ಲಡಾಖ್ನಲ್ಲಿ ಕಂಡುಬರ್ತದೆ. ಲಡಾಖ್ನಲ್ಲಿ ಕಂಡುಬರುವಂಥ ರಾಷ್ಟ್ರೀಯ ಉದ್ಯಾನವನ ಯಾವುದಂತ ಪ್ರಶ್ನೆ ಕೇಳಿದರೆ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ ಬರೀಬೇಕು. ದಚಿಗಮ್, ಕಾಜಿನಾಗ್, ಕಿಸ್ತ್ವಾರ್, ಸಲೀಂ ಅಲಿ ಇವ್ರ ಬಗ್ಗೆ ಪ್ರಶ್ನೆ ಕೇಳಿದರೆ ಏನು ಬರೀಬೇಕು? ಜಮ್ಮು ಕಾಶ್ಮೀರ ಅಂತ ಬರೀಬೇಕು. ಇನ್ನು ಒಂದೊಂದಾಗಿ ಡೀಟೇಲಾಗಿ ನೋಡಿದಾಗ ಮೊದಲನೇ ರಾಷ್ಟ್ರೀಯ ಉದ್ಯಾನವನ ಯಾವುದಪ್ಪ ಅಂತಂದ್ರೆ ದಚಿಗಮ್ ರಾಷ್ಟ್ರೀಯ ಉದ್ಯಾನವನ. ದಚಿಗಮ್ ರಾಷ್ಟ್ರೀಯ ಉದ್ಯಾನವನ ಅಥವಾ ದಚಿಗಮ್ ನ್ಯಾಷನಲ್ ಪಾರ್ಕ್ ಜಮ್ಮು ಕಾಶ್ಮೀರ್ ರಾಜ್ಯದ ಶ್ರೀನಗರದಲ್ಲಿ ಕಂಡುಬರ್ತದೆ. ಎಲ್ಲಿ ಕಂಡುಬರುತ್ತಪ್ಪ ಅಂತಂದ್ರೆ ಶ್ರೀನಗರದಲ್ಲಿ ಕಂಡುಬರ್ತದೆ. ಯಾವುದಂತಂದರೆ ದಚಿಗಾಮ್ ರಾಷ್ಟ್ರೀಯ ಉದ್ಯಾನವನ. ಇದನ್ನು ಮೊದಲು ಅಂದರೆ ಸಾವಿರದ ಒಂಬೈನೂರ ಹತ್ತರಲ್ಲಿ ಸಂರಕ್ ಸಂರಕ್ಷಿತ ಪ್ರದೇಶ ಅಂತೇಳಿ ಘೋಷಣೆ ಮಾಡಿದರು. ಅದ ನಂತರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಇದನ್ನು ರಾಷ್ಟ್ರೀಯ ಉದ್ಯಾನವನ ಅಂತೇಳಿ ಘೋಷಣೆ ಮಾಡಿದರು. ಸಾವಿರದ ಒಂಬೈನೂರ ಹತ್ತರಲ್ಲಿ ಇದನ್ನು ಸಂರಕ್ಷಿತ ಪ್ರದೇಶ ಅಂತೇಳಿ ಮಾರ್ಕ್ ಮಾಡಿದರು. ಆಮೇಲೆ ಇದನ್ನು ರಾಷ್ಟ್ರೀಯ ಉದ್ಯಾನವನ ಅಂತ ಕನ್ವರ್ಟ್ ಮಾಡಿದ್ದು ಯಾವಾಗಪ್ಪ ಅಂತಂದ್ರೆ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂದು ಅಥವಾ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಇದನ್ನು ರಾಷ್ಟ್ರೀಯ ಉದ್ಯಾನವನ ಅಂತೇಳಿ ಸ್ಥಾಪನೆ ಮಾಡಿದರು.
ಇನ್ನು ಇಲ್ಲಿ ಕಂಡುಬರುವಂಥ ಅತಿ ಅಪರೂಪದ ಪ್ರಾಣಿ ಯಾವುದಪ್ಪ ಅಂತಂದ್ರೆ ಹಂಗೂಲ್ ಅಥವಾ ಕಾಶ್ಮೀರಿ ಸ್ಟಾಗ್. ಇಲ್ಲಿದೆ ನೋಡಿ, ಇದೇ ಹಂಗೂಲಿ ಅಥವಾ ಕಾಶ್ಮೀರಿ ಸ್ಟ್ಯಾಗ್. ಇದು ಜಮ್ಮು ಕಾಶ್ಮೀರದ ರಾಜ್ಯ ಪ್ರಾಣಿಯಾಗಿದೆ. ಇದು ಜಮ್ಮು ಕಾಶ್ಮೀರದ ರಾಜ್ಯ ಪ್ರಾಣಿ ಯಾವುದಪ್ಪ ಅಂತಂದ್ರೆ ಹಂಗೂಲ್. ಇದು ಜಮ್ಮು ಕಾಶ್ಮೀರದ ರಾಷ್ಟ್ರ ಪ್ರಾಣಿ. ನೋಡಕ್ಕೆ ಹಿಂಗೆ ಕಾಣ್ತತಿ, ಸೇಮ್ ಜಿಂಕೆ ಐತೆ ಇದ್ದರು ಇದಕ್ಕೆ ಹಂಗೂಲ್ ಅಂತ ಕರೀತಾರೆ ಅಥವಾ ಕಾಶ್ಮೀರಿ ಸ್ಟ್ಯಾಗ್ ಅಂತ ಕರೀತಾರೆ. ನೆಕ್ಸ್ಟ್ ರಾಷ್ಟ್ರೀಯ ಉದ್ಯಾನವನ ಎರಡನೇದು ನೋಡಿದರೆ ಕಾಜಿನಾಗ್ ರಾಷ್ಟ್ರೀಯ ಉದ್ಯಾನವನ. ಕಾಜಿನಾಗ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಬರ್ತದಪ್ಪ ಅಂತಂದ್ರೆ ಬಾರಾಮುಲ್ಲಾ ಜಿಲ್ಲೆ, ಜಮ್ಮು ಕಾಶ್ಮೀರ ರಾಜ್ಯದ ಬಾರಾಮುಲ್ಲಾ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಇದನ್ನು ಯಾವಾಗ ಸ್ಥಾಪನೆ ಮಾಡಿದ್ರು ಅಂತಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇದನ್ನು ಸ್ಥಾಪನೆ ಮಾಡ್ತಾರೆ. ಇದು ಜೀಲಂ ನದಿಯ ದಂಡೆಯಲ್ಲಿದೆ, ದಂಡೆಯ ಉತ್ತರದಲ್ಲಿದೆ, ಜೀಲಂ ನದಿಯ ಉತ್ತರ ದಂಡೆಯಲ್ಲಿದೆ. ಯಾವುದು ಅಂತಂದರೆ ಕಾಜಿನಾಗ್ ಪಾರ್ಕ್. ಕಾಜಿನಾಗ್ ಪಾರ್ಕ್ ಇಲ್ಲಿದೆ ನೋಡಿ. ಇದೆಲ್ಲಿ ಕಂಡು ಬರ್ತದೆ ಅಂತಂದರೆ ಇಲ್ಲಿ ಕಂಡು ಬರ್ತದೆ. ಇದು ಕಾಜಿನಾಗ್ ನ್ಯಾಷನಲ್ ಪಾರ್ಕ್. ಇಲ್ಲಿ ಹರಿಯುವಂಥ ನದಿ ಯಾವುದಪ್ಪ ಅಂತಂದ್ರೆ ಜೀಲಂ ನದಿ. ಜೀಲಂ ನದಿ ಇಲ್ಲಿ ಕಂಡು ಬರ್ತದೆ. ಆದ್ದರಿಂದ ಜೀಲಂ ನದಿಯ ಉತ್ತರದಲ್ಲಿರುವಂತಹ ರಾಷ್ಟ್ರೀಯ ಉದ್ಯಾನವನ ಯಾವುದಪ್ಪ ಅಂತಂದ್ರೆ ಕಾಜಿನಾಗ್ ರಾಷ್ಟ್ರೀಯ ಉದ್ಯಾನವನ. ಮುಂದಿನ ನೋಡಿದಾಗ ಮೂರನೇ ರಾಷ್ಟ್ರೀಯ ಉದ್ಯಾನವನ ಅಂದರೆ ಜಮ್ಮು ಕಾಶ್ಮೀರದ ಮೂರನೇ ರಾಷ್ಟ್ರೀಯ ಉದ್ಯಾನವನ ಯಾವುದಪ್ಪ ಅಂತಂದ್ರೆ ಕಿಸ್ತ್ವಾರ್ ರಾಷ್ಟ್ರೀಯ ಉದ್ಯಾನವನ. ಕಿಸ್ತ್ವಾರ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರ್ತದೆ ಅಂತಂದ್ರೆ ಜಮ್ಮು ಕಾಶ್ಮೀರದ ಕಿಸ್ತ್ವಾರ್ ಜಿಲ್ಲೆ ಒಳಗೆ ಕಂಡು ಬರ್ತದೆ. ಇದು ಇಂಡಿಯನ್ ಮ್ಯಾಪ್. ಇದು ಇದು ಇಂಡಿಯನ್ ಮ್ಯಾಪ್. ಈ ಕಡೆದು ಪಾಕ್ ಆಕ್ರಮಿತ ಕಾಶ್ಮೀರ, ಅದನ್ನು ಪಿ ಒ ಕೆ ಅಂತ ಕರಿತೀವಿ ಅದನ್ನು. ಇದು ಲಡಾಖ್, ಇದು ಜಮ್ಮು ಕಾಶ್ಮೀರ. ಇಲ್ಲಿ ಕಂಡು ಬರೋದು ಯಾವುದಪ್ಪ ಅಂತಂದ್ರೆ ಕಿಸ್ತ್ವಾರ್ ರಾಷ್ಟ್ರೀಯ ಉದ್ಯಾನವನ. ಕಿಸ್ತ್ವಾರ್ ನ್ಯಾಷನಲ್ ಪಾರ್ಕ್ ಎಲ್ಲಿ ಕಂಡು ಬರ್ತದಪ್ಪ ಅಂತಂದ್ರೆ ಜಮ್ಮು ಕಾಶ್ಮೀರದ ಕಿಸ್ತ್ವಾರ್ ಜಿಲ್ಲೆಯಲ್ಲಿ ಇಲ್ಲೇ ಇದೆ ನೋಡಿ. ಇದನ್ನು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರಾಷ್ಟ್ರೀಯ ಉದ್ಯಾನವನ ಅಂತೇಳಿ ಘೋಷಣೆ ಮಾಡಿದರು. ಯಾವಾಗ ಇದನ್ನು ಸ್ಥಾಪನೆ ಮಾಡಿದರು ಅಥವಾ ಘೋಷಣೆ ಮಾಡಿದರು ಯಾವುದಂತಂದರೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ. ಇಲ್ಲಿ ಪ್ರಸಿದ್ಧಿ ಪಡೆದಿರುವಂಥ ಪ್ರಾಣಿ ಯಾವುದಪ್ಪ ಅಂತಂದ್ರೆ ಕಸ್ತೂರಿ ಜಿಂಕೆ ಮತ್ತು ಹಿಮಾಲಯನ್ ಕಂದು ಕರಡಿಗಳು. ಅತಿ ಹೆಚ್ಚಾಗಿ ಎಲ್ಲಿ ಕಂಡು ಬರ್ತಾವಪ್ಪ ಅಂತಂದ್ರೆ ಕಿಸ್ತ್ವಾರ್ ನ್ಯಾಷನಲ್ ಪಾರ್ಕ್ನಲ್ಲಿ ಕಂಡು ಬರ್ತಾವು. ಇನ್ನು ನಾಲ್ಕನೇ ಪ್ರಕ್ ರಾಷ್ಟ್ರೀಯ ಉದ್ಯಾನವನ ನೋಡಿದರೆ ಸಲೀಂ ಅಲಿ ಅಂತಾರಾಷ್ಟ್ರೀಯ ಸಲೀಂ ಅಲಿ ರಾಷ್ಟ್ರೀಯ ಉದ್ಯಾನವನ. ಇದನ್ನು ಏನಂತ ಕರೀತಾರೆ ಅಂದರೆ ಸಿಟಿ ಫಾರೆಸ್ಟ್ ರಾಷ್ಟ್ರೀಯ ಉದ್ಯಾನವನ ಅಂತೇಳಿ ಕರೀತಾರೆ. ಯಾವುದಂತಂದ್ರೆ ಸಲೀಂ ಅಲಿ ರಾಷ್ಟ್ರೀಯ ಉದ್ಯಾನವನಕ್ಕೆ ಇನ್ನೊಂದು ಹೆಸರು ಸಿಟಿ ಫಾರೆಸ್ಟ್ ಅಂತ ಕರೀತಾರೆ.
ಫಾರೆಸ್ಟ್ ನ್ಯಾಷನಲ್ ಪಾರ್ಕ್ ಅಂತ ಕರೀತಾರೆ. ಯಾವುದಂದರೆ ಸಲೀಂ ಅಲಿ ನ್ಯಾಷನಲ್ ಪಾರ್ಕ್. ಇದನ್ನು ಯಾವಾಗ ಸ್ಥಾಪನೆ ಮಾಡಿದ್ರು ಅಂತಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇದನ್ನು ಘೋಷಣೆ ಮಾಡ್ತಾರೆ. ಇದೆಲ್ಲಿ ಕಂಡು ಬರ್ತದೆ ಅಂತಂದ್ರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರ್ತದೆ. ಅದು ಎಲ್ಲಿ? ಶ್ರೀನಗರದ ಹತ್ತಿರ. ದಚಿಗಾಮ್ ರಾಷ್ಟ್ರೀಯ ಉದ್ಯಾನವನ ಮತ್ತು ಸಲೀಂ ಅಲಿ ರಾಷ್ಟ್ರೀಯ ಉದ್ಯಾನವನ ಎರಡೂ ಕೂಡ ಶ್ರೀನಗರದೊಳಗೆ ಕಂಡುಬರ್ತಾವೆ. ಈ ರಾಷ್ಟ್ರೀಯ ಉದ್ಯಾನವನಕ್ಕೆ ಯಾರ ಹೆಸರಿಡಲಾಗಿದೆ ಅಂತಂದ್ರೆ ಸಲೀಂ ಅಲಿ ಅವರು ಭಾರತೀಯ ಶ್ರೇಷ್ಠ ಪಕ್ಷಿಶಾಸ್ತ್ರಜ್ಞರಾಗಿರತಕ್ಕಂಥ ಸಲೀಂ ಅಲಿ ಅವರ ಹೆಸರನ್ನು ಈ ರಾಷ್ಟ್ರೀಯ ಉದ್ಯಾನವನಕ್ಕೆ ಇಡಲಾಗಿದೆ. ಇವು ನಾಲ್ಕು ಕೂಡ ಜಮ್ಮು ಕಾಶ್ಮೀರದ ರಾಷ್ಟ್ರೀಯ ಉದ್ಯಾನವನಗಳು. ಇನ್ನು ಉಳಿದದ್ದು ಯಾವುದು ಅಂತಂದರೆ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ. ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ ಇದು ಲಡಾಖ್ದಲ್ಲಿ ಕಂಡುಬರುವಂಥ ಪ್ರಮುಖ ಅಥವಾ ಏಕೈಕ ರಾಷ್ಟ್ರೀಯ ಉದ್ಯಾನವನ. ಇಲ್ಲಿದೆ ನೋಡಿ, ಇದು ಪಾಕ್ ಆಕ್ಯುಪೈಡ್ ಕಾಶ್ಮೀರ ಇದು ಅಥವಾ ಪಿ ಓ ಕೆ. ಇದು ಚೀನಾದವರು ಆಕ್ರಮಣ ಮಾಡಿಕೊಂಥ ಪ್ರದೇಶ. ಚೀನಾದವರು ಆಕ್ರಮಿಸಿರುವಂತಹ ಪ್ರದೇಶ ಯಾವುದಪ್ಪ ಅಂತಂದರೆ ಇದನ್ನು ಅಕ್ಸಾಯ್ ಚೀನಾ ಅಂತ ಕರೀತಾರೆ. ಇಲ್ಲಾಂದ್ರೆ ಈ ಬಾರ್ಡರ್ ಏನಿದೆಯಲ್ಲ ಇದನ್ನು ಲೈನ್ ಆಫ್ ಆ್ಯಕ್ಚುಯಲ್ ಕಂಟ್ರೋಲ್ ಅಂತಾರೆ. Line of actual control L A C. ಇನ್ನು ಇದು ನಮ್ಮದು ಪಾಕಿಸ್ತಾನ ಜೋಡಿ ಹಂಚ್ಕೊಂಡಂಥ ಭಾರತದ ಗಡಿ ಆಗೈತಿ. ಆದರೆ ಇದು ಜಮ್ಮು ಕಾಶ್ಮೀರ ಆದರೆ ಇದು ಲಡಾಖ್, ಇದು ಜಮ್ಮು ಆ್ಯಂಡ್ ಕಾಶ್ಮೀರ್, ಇದು ಲಡಾಖ್. ಲಡಾಖ್ದಲ್ಲಿ ಯಾವುದೊಂದು ಕಂಡು ಬರುತ್ತೆ ಅಂದ್ರೆ ರಾಷ್ಟ್ರೀಯ ಉದ್ಯಾನವನ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ ಇದು. ಈ ಹೆಮಿಸ್ ರಾಷ್ಟ್ರೀಯ ಉದ್ಯಾನದ ಬಗ್ಗೆ ನೋಡಿದ್ರೆ ಇದು ಸಾವಿರದ ಒಂಬೈನೂರ ಎಂಬತ್ತೊಂದರೊಳಗೆ ಸ್ಥಾಪನೆ ಮಾಡಿದರು. ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ ಯಾವಾಗ ಘೋಷಣೆ ಮಾಡಿದರು ಅಂತಂದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂದು ಅಥವಾ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನವನ್ನು ಲಡಾಖ್ನಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಇದು ಭಾರತದ ಅಥವಾ ಲಡಾಖ್ ಜಿಲ್ಲೆಯಲ್ಲಿರುವಂಥ ಅತಿ ಎತ್ತರದ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಅತಿ ಎತ್ತರದಲ್ಲಿರುವಂಥ ರಾಷ್ಟ್ರೀಯ ಉದ್ಯಾನವನ ಅದು ಯಾವುದು ಅಂತ ಕೇಳಿದರೆ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ. ಇದು ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಹಿಮಚಿರತೆಗಳಿಗೆ ಆಶ್ರಯ ನೀಡಿದೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಹಿಮಚಿರತೆಗಳು ಕಂಡುಬರುವಂಥದ್ದು ಎಲ್ಲಿಪ್ಪ ಅಂತಂದ್ರೆ ಲಡಾಖ್ನಲ್ಲೇ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ. ಲಡಾಖ್ನ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಅತಿ ಹೆಚ್ಚು ಹಿಮಚಿರತೆಗಳನ್ನು ನಾವು ನೋಡ್ಬೋದು. ಇನ್ನು ಲಾಸ್ಟ್ ಪಾಯಿಂಟ್ ನೋಡಿದರೆ ದೇಶದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಎಂದು ಪರಿಗಣಿಸಲಾಗಿದೆ. ಈ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನವನ್ನು ದೇಶದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ, ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರ್ತದಪ್ಪ ಅಂತಾರೆ ಲಡಾಖ್. ಹಾಗಾದರೆ ಅತಿ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಯಾವುದು ಅಂತಂದ್ರೆ ಸೌತ್ ಬಟೇನ್.
ಯಾವುದಂತಂದರೆ ಸೌತ್ ಬಟೇನ್. ಸೌತ್ ಬಟೇನ್ ಅತಿ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ. ಇದು ಎಲ್ಲಿ ಕಂಡು ಬರ್ತದೆ ಅಂತಂದರೆ ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಕಂಡುಬರುವಂಥ ಸೌತ್ ಬಟೇನ್ ರಾಷ್ಟ್ರೀಯ ಉದ್ಯಾನವನ ಭಾರತದ ಅತಿ ಚಿಕ್ಕ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಹಾಗಾದರೆ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳು ಹೊಂದಿದಂಥ ರಾಜ್ಯ ಯಾವುದಪ್ಪ? ಅತಿ ಹೆಚ್ಚು ನ್ಯಾಷನಲ್ ಪಾರ್ಕ್ ಇರುವಂತಹ ರಾಜ್ಯ ಯಾವುದಪ್ಪ ಅಂತಂದರೆ ಮಧ್ಯಪ್ರದೇಶ. ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನಗಳನ್ನು ನೋಡ್ಬೋದು. ಎಷ್ಟು ಅದಾವ ಅಂತಂದರೆ ಹನ್ನೊಂದು ರಾಷ್ಟ್ರೀಯ ಉದ್ಯಾನಗಳನ್ನು ನಾವು ನೋಡ್ಬೋದು. ಇತ್ತೀಚೆಗೆ ನಮೀಬಿಯಾದಿಂದ ತಂದಂಥ ಚಿತಾಗಳನ್ನು ಯಾವ ರಾಜ್ಯದ ಅಥವಾ ಯಾವ ಅರಣ್ಯ ನ್ಯಾಷನಲ್ ಪಾರ್ಕ್ನಲ್ಲಿ ಬಿಡಲಾಗಿದೆ ಅಂತಂದರೆ ಮಧ್ಯಪ್ರದೇಶದ ನ್ಯಾಷನಲ್ ಪಾರ್ಕ್ ಯಾವುದಂದರೆ ಕುನೋ ರಾಷ್ಟ್ರೀಯ ಉದ್ಯಾನವನ. ಕುನೋ ನ್ಯಾಷನಲ್ ಪಾರ್ಕ್ನಲ್ಲಿ ಆ ಹನ್ನೆರಡು ಚಿರತೆಗಳನ್ನು ಬಿಟ್ಟಿದ್ದರು. ಅದರಲ್ಲಿ ಕೆಲವು ಸಾವನ್ನಪ್ಪ್ಯವು, ಆದರೆ ಕೆಲವು ಮರಿಗಳನ್ನು ಹಾಕ್ಯಾವು. ಎಲ್ಲಿ ಅಂತಂದರೆ ಕುನೋ ನ್ಯಾಷನಲ್ ಪಾರ್ಕ್. ಇದು ಯಾವ ರಾಜ್ಯದೊಳಗೆ ಕಂಡು ಬರ್ತದೆ ಅಂತಂದ್ರೆ ಮಧ್ಯಪ್ರದೇಶ ರಾಜ್ಯದಲ್ಲಿ. ಅತಿ ಹೆಚ್ಚು ನ್ಯಾಷನಲ್ ಪಾರ್ಕ್ ಹೊಂದಿರುವಂತಹ ರಾಜ್ಯ ಯಾವುದಂತಂದರೆ ಮಧ್ಯಪ್ರದೇಶ. ಅತಿ ದೊಡ್ಡ ನ್ಯಾಷನಲ್ ಪಾರ್ಕ್ ಇರುವುದು ಲಡಾಖ್ನಲ್ಲಿ, ಅದರ ಹೆಸರೇನಂತಂದರೆ ಹೇಮಿಸ್. ಅತಿ ಚಿಕ್ಕ ನ್ಯಾಷನಲ್ ಪಾರ್ಕ್ ಯಾವುದಪ್ಪ ಅಂತಂದರೆ ಸೌತ್ ಬಟೇನ್, ಅದಿರುವುದು ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ. ಇವೆಲ್ಲ ನಮಗೆ ಕ್ಲಿಯರ್ ಆಗಿರಬೇಕು. ಹಾಂ, ಇಲ್ಲಿ ಮ್ಯಾಪ್ ಥ್ರೂ ನೋಡಿದಾಗ ಇಲ್ಲಿ ಕಂಡುಬರುವುದು ಕಾಜಿನಾಗ್ ರಾಷ್ಟ್ರೀಯ ಉದ್ಯಾನವನ. ಕಾಜಿನಾಗ್ ನ್ಯಾಷನಲ್ ಪಾರ್ಕ್ ಎಲ್ಲಿತ್ತಪ್ಪ ಅಂತಂದರೆ ಇಲ್ಲಿದೆ. ಸಿಟಿ ಆಫ್ ಫಾರೆಸ್ಟ್ ಅಥವಾ ಸಲೀಮ್ ಅಲಿ ನ್ಯಾಷನಲ್ ಪಾರ್ಕ್ ಇದು ಎಲ್ಲಿದೆ ಅಂತಂದರೆ ಇಲ್ಲಿದೆ. ಇನ್ನೊಂದು ಪಾಯಿಂಟು, ಸಲೀಮ್ ಅಲಿ ಇಲ್ಲಿ ಬರಿತೀನಿ ನೋಡ್ರಿ. ಸಲೀಮ್ ಅಲಿ ನ್ಯಾಷನಲ್ ಪಾರ್ಕ್ ಎಲ್ಲಿದಪ್ಪ ಅಂತಂದ್ರೆ ಜಮ್ಮು ಕಾಶ್ಮೀರದ ಹೋಗತಿ. ಆದರೆ ಪಕ್ಷಿಧಾಮ ಎಲ್ಲಿದಪ್ಪ ಅಂತಂದ್ರೆ ಗೋವಾದಲ್ಲಿ ಕಂಡುಬರುತ್ತದೆ. ಗೋವಾದಲ್ಲಿ ಸಲೀಮ್ ಅಲಿ ಪಕ್ಷಿಧಾಮ ಐತಿ. ಇದು ಜುವಾರಿ ನದಿಯ ದಂಡೆ ಮೇಲೆ ಕಂಡುಬರ್ತದೆ. ಯಾವುದು? ಸಲೀಮ್ ಅಲಿ ಪಕ್ಷಿಧಾಮ. ಇವು ಇದೆಲ್ಲವೂ ಕೂಡ ಜಮ್ಮು ಕಾಶ್ಮೀರ. ಇದು ಪಾಕ್ ಆಕ್ಯುಪೈಡ್ ಕಾಶ್ಮೀರ್, ಇದು ಅಕ್ಸಾಯ್ ಚೀನಾ, ಇದು ಲಡಾಖ್. ಲಡಾಖ್ನಲ್ಲಿರುವಂಥ ಏಕೈಕ ರಾಷ್ಟ್ರೀಯ ಉದ್ಯಾನವನ ಹೆಮಿಸ್, ಅದು ದೊಡ್ಡದು, ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ. ಅದೆಲ್ಲಿ ಕಂಡು ಬರ್ತದೆ ಅಂದರೆ ಇಲ್ಲಿ ಕಂಡು ಬರ್ತದೆ. ಇನ್ನು ಕಿಸ್ತ್ವಾರ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿತ್ತು ಅಂತಂದರೆ ಜಮ್ಮು ಕಾಶ್ಮೀರದ ಈ ಭಾಗದಲ್ಲಿ ಕಂಡುಬರುತ್ತದೆ. ದಚಿಗಾಮ್ ರಾಷ್ಟ್ರೀಯ ಉದ್ಯಾನವನ ಮೊದಲ ಅಥವಾ ಹಳೆಯ ರಾಷ್ಟ್ರೀಯ ಉದ್ಯಾನವನ ಜಮ್ಮು ಕಾಶ್ಮೀರದ ಎಲ್ಲಿತ್ತಂದ್ರೆ ಇಲ್ಲಿ ನೋಡ್ಬೋದು ನಾವು. ಇವು ನಾಲ್ಕು ರಾಷ್ಟ್ರೀಯ ಉದ್ಯಾನವನಗಳು ಜಮ್ಮು ಕಾಶ್ಮೀರದಲ್ಲಿ, ಆದರೆ ಏಕೈಕ ರಾಷ್ಟ್ರೀಯ ಉದ್ಯಾನವನ ಹೆಮಿಸ್, ಅದು ಲಡಾಖ್ನಲ್ಲಿ ಕಂಡುಬರ್ತದೆ. ಜಮ್ಮು ಮತ್ತು ಕಾಶ್ಮೀರ ಹಾಗೂ ಲಡಾಖ್ನಲ್ಲಿ ಕಂಡಿರುವಂಥ ಕಂಡುಬರುವಂಥ ರಾಷ್ಟ್ರೀಯ ಉದ್ಯಾನವನಗಳ ಸಂಖ್ಯೆ ಎಷ್ಟಂತಂದರೆ ಆರು, ಸಾರಿ ಐದು, ನಾಲ್ಕು ಜಮ್ಮುದಲ್ಲಿ, ಒಂದು ಲಡಾಖ್ನಲ್ಲಿ.